ಯಾರೇ ಆಗಲಿ ಜೀವನೋತ್ಸಾಹ ಮಾತ್ರ ಕಳ್ಕೊಳ್ಬಾರ್ದು. ಯಾವುದೇ ಸಂದರ್ಭದಲ್ಲೂ ಕೂಡ ಏನನ್ನಾದ್ರೂ ಸಾಧಿಸುವ ಛಲ, ಹಂಬಲ ಇರಬೇಕು. ಆ ರೀತಿ ಇದ್ರೆ ಮಾತ್ರವೇ ಒಬ್ಬ ವ್ಯಕ್ತಿ ಮುಂದೆ ಬರಲು ಅಥವಾ ಗಮ್ಯ ಸಾಧಿಸಲು, ಲಕ್ಷ್ಯವನ್ನ ಭೇದಿಸಲು ಸಾಧ್ಯವಾಗುತ್ತೆ. ಜೀ ಕನ್ನಡ ವಾಹಿನಿ ಸರಿಗಮಪ ಕಾರ್ಯಕ್ರಮದಲ್ಲಿ ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಚಿಲ್ಲೂರು ಬಟ್ನಿ ತಾಂಡಾದಿಂದ ಹನುಮಂತಣ್ಣ ಸರಿಗಮಪ ವೇದಿಕೆ ಮೇಲೆ ಮಿಂಚುತ್ತಿದ್ದಾರೆ. ಅವರ ಗಾಯನಕ್ಕೆ ಇಡೀ ಕರ್ನಾಟಕವೇ ಫ್ಯಾನ್ ಆಗಿದೆ ಅಂದ್ರೆ ಸುಳ್ಳಲ್ಲ. ಹಾಡು ಮಾತ್ರ ಅಲ್ಲದೆ ತಮ್ಮ ನಾಟಿ ಸ್ಟೈಲ್ ಮೂಲಕ ಅವರು ಎಲ್ಲರ ಗಮನವನ್ನ ಸೆಳೆದಿದ್ದಾರೆ. ಸಣ್ಣ ಹಳ್ಳಿಯಿಂದ ಬಂದ ದೊಡ್ಡ ಪ್ರತಿಭೆ ಗಾಯಕ ಹನುಮಂತಣ್ಣ ಇಂದು saregamapa season 15 ಕಾರ್ಯಕ್ರಮದ ಫೈನಲ್ ಹಂತ ತಲುಪಿದ್ದಾರೆ. ಕಾರ್ಯಕ್ರಮದ ಅಂತಿಮ ಹಂತದಲ್ಲಿ ತಲುಪಿದಂತಹ 6 ಸ್ಪರ್ಧಿಗಳ ಪೈಕಿ ಹನುಮಂತಣ್ಣ ಕೂಡ ಒಬ್ಬರಾಗಿದ್ದಾರೆ. ಇದೊಂದು ಖುಷಿಯ ವಿಚಾರವಾಗಿದೆ. ಹನುಮಂತಣ್ಣ ತಮ್ಮ ಪ್ರತಿಭೆ ಮೂಲಕ ಸೆಮಿಫೈನಲ್ಸ್ ನಲ್ಲಿ ಪ್ಲಾಟಿನಂ ಟಿಕೆಟ್ ಪಡೆದು ಫೈನಲ್ಗೆ ಹೋಗಿದ್ದಾರೆ. ಫೈನಲ್ ಅಂತ ತಲುಪಿದ್ದ ಹನುಮಂತಣ್ಣ ಅಲ್ಲಿ ಗೆಲ್ಲುತ್ತಾರೋ ಇಲ್ಲವೋ ತಿಳಿಸಿಲ್ಲ. ಆದರೆ ಇದೀಗ ಅವರಿಗೆ ವಿಶೇಷ ಉಡುಗೊರೆಯನ್ನು ಮಾತ್ರ ಸಿಕ್ಕಿದೆ. ಅಂದಾಗೆ ಸರಿಗಮಪ ಕಾರ್ಯಕ್ರಮ ಹಾರ್ಮೋನಿಯಂ ಉಡುಗೊರೆ ಸರಿಗಮಪ ಕಾರ್ಯಕ್ರಮದಲ್ಲಿ ಫೈನಲ್ಗೆ ಹೋದ ಹನುಮಂತಣ್ಣನಿಗೆ ಹಾರ್ಮೋನಿಯಂ ಉಡುಗೊರೆಯಾಗಿ ಸಿಕ್ಕಿದೆ. ಸೆಮಿಫೈನಲ್ಸ್ ನಲ್ಲಿ ಜೋಗಿ ಚಿತ್ರದ ಬೇಡುವೇನು ವರವನ್ನ ಹಾಡು ಹಾಡಿದ ಹನುಮಂತಣ್ಣ ಫೈನಲ್ಗೆ ಪಾಸ್ ಆದರೂ ಹನುಮಂತಣ್ಣನ ಈ ಸಾಧನೆಗೆ ಗಿಫ್ಟ್ ಆಗಿ ಹಾರ್ಮೋನಿಯಂ ಸಿಕ್ಕಿದೆ. ನಾದ ಕಾರ್ಯಕ್ರಮದ ಮಹಾಗುರುಗಳಾಗಿದ್ದಾರೆ ಹಂಸಲೇಖ ಅವರ ಪತ್ನಿ ಲತಾ ಅವರ ಕಡೆಯಿಂದ ಹನುಮಂತಣ್ಣನಿಗೆ ಉಡುಗೊರೆಯಾಗಿ ಹಾರ್ಮೋನಿಯಂ ಪಡೆದುಕೊಂಡಿದ್ದಾನೆ. ಕಳೆದ ವಾರದ ಸಂಚಿಕೆಗೆ ಬಂದಿರುವಂತಹ ಲತಾ ಹಂಸಲೇಖ ಅವರು ತಮ್ಮ ಕೈಯಾರೆ ಹಾರ್ಮೋನಿಯಂ ಅನ್ನ ನೀಡಿ ಹನುಮಂತಣ್ಣನಿಗೆ ಶುಭಾಶಯ ತಿಳಿಸಿದ್ರು. ಈ ಹಿಂದೆ ಲತಾ ಹಂಸಲೇಖ ಮತ್ತೊಬ್ಬ ಸ್ಪರ್ಧಿಗೆ ಸಹ ಉಡುಗೊರೆ ನೀಡಿದ್ರು. saregamapa ಸೀಸನ್ 14ರ ಅತಿ ಕಿರಿಯ ಸ್ಪರ್ಧಿಯಾಗಿದ್ದ ನೇಹಾಗೆ ಚಿನ್ನದ ಉಂಗುರ ನೀಡುವ ಮೂಲಕ ಲತಾ ಹಂಸಲೇಖ ಆಶೀರ್ವಾದ ಮಾಡಿದ್ರು. ನೇಹಾ ಹುಟ್ಟುಹಬ್ಬದ ವಿಶೇಷವಾಗಿ ಆಕೆಯ ಹಾಡುಗಳನ್ನ ಮೆಚ್ಚಿ ಈ ಗಿಫ್ಟ್ ನೀಡಲಾಗಿತ್ತು. ಮತ್ತೆ ಹನುಮಂತಣ್ಣನಿಗೆ ಗಿಫ್ಟ್ ಕಾರ್ಯಕ್ರಮದ ಮತ್ತೊಬ್ಬ ತೀರ್ಪುಗಾರರಾದ ವಿಜಯ್ ಪ್ರಕಾಶ್ ಸಹ ಈ ಹಿಂದೆ ಹನುಮಂತಣ್ಣನಿಗೆ ಇಯರ್ ಫೋನ್ ಅನ್ನ ಉಡುಗೊರೆಯಾಗಿ ನೀಡಿದ್ರು. ತನ್ನ ಮೊಬೈಲ್ನಲ್ಲಿ ಹಾಡು ಕೇಳಿ ಸಂಗೀತ ಕಲಿಯುತ್ತಿದ್ದ ಹನುಮಂತಣ್ಣನಿಗೆ ಉಪಯೋಗ ಆಗಲಿ ಎಂದು ಇಯರ್ ಫೋನ್ಸ್ ಗಳನ್ನ ನೀಡಿದ್ರು. ಈ ಬಾರಿಯ ಸರಿಗಮಪ ಕಾರ್ಯಕ್ರಮವು ಕೊನೆಯ ಹಂತಕ್ಕೆ ಬಂದು ತಲುಪಿದೆ. ಕಾರ್ಯಕ್ರಮದ ಗ್ರ್ಯಾಂಡ್ ಫಿನಾಲೆ ಇದೇ ಶನಿವಾರ ಸಂಜೆ 6 ಗಂಟೆಗೆ ಲೈವ್ ಪ್ರಸಾರವಾಗಲಿದೆ. ಕೀರ್ತನ, ವಿಜೇತ್, ಸಾಧ್ವಿನಿ, ನಿಹಾಲ್, ಋತ್ವಿಕ್ ಹಾಗೂ ಹನುಮಂತ್ ಫೈನಲ್ ಹಂತ ತಲುಪಿದ 6 ಸ್ಪರ್ಧಿಗಳಾಗಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.